A C P madam ಅಂತ ಶ್ರೀಮತಿ ಡಾಕ್ಟರ್ ಪ್ರಿಯದರ್ಶಿನಿ ಈಶ್ವರ್ ಸಾಣೆಕೊಪ್ಪ ಮೇಡಮ್ ರವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡಲಿದ್ದಾರೆ.
ಹಲವು ಮಾತೇನು ಗುರುವೆ, ನೀನೇ ಒಳಹೊಕ್ಕು ಏನ ನುಡಿಸುವೆ, ಅದನ್ನೇ ನಾನು ನುಡಿಯುವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ವಿಶ್ವದ ದಾರ್ಶನಿಕರನ್ನು ಮನದಲ್ಲಿ ಸ್ಮರಿಸಿಕೊಂಡು ಹಾಗೂ ಬೆಂಗಳೂರು ನಗರ ಪೊಲೀಸ್ ವೈಟ್ಫೀಲ್ಡ್ ವಿಭಾಗ ಮಾರತಹಳ್ಳಿ ಉಪವಿಭಾಗದಲ್ಲಿ ಭಾರತೀಯ ಮಹಿಳಾ ಗ್ರಾಮೀಣ ಸಂಘದ ಸಹಯೋಗದಲ್ಲಿ ಇವತ್ತು ಆರಕ್ಷಕರೊಂದಿಗೆ ಹೊಸ ವರ್ಷಾಚರಣೆ. ಯಾರೊಂದಿಗೆ? ಆರಕ್ಷಕರೊಂದಿಗೆ ಹೊಸ ವರ್ಷಾಚರಣೆ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷರಾಗಿಯೂ ಆಗಮಿಸಿದಂತಹ ಸನ್ಮಾನ್ಯರಾದ ಶ್ರೀ ಓಂ ಪ್ರಕಾಶ್ I P S ಸಾಹೇಬರು, ನಿವೃತ್ತ ಡಿಜಿ ಮತ್ತು ಐಜಿಪಿ ರವರು, ಕರ್ನಾಟಕ ರಾಜ್ಯ ಪೊಲೀಸರವರು ತಮ್ಮ ಅತಿಯಾದ ಒಂದು ಕಾರ್ಯಬಹುಳದಲ್ಲಿದ್ದರು. ಮತ್ತೆ ಹಲವಾರು ಸಮ ನಾವು ಒಂದು ಫೋನ್ ಮಾಡಿ, ಸರ್ ದಯಮಾಡಿ ತಾವು ನಾವು ಇಂಥ ಕ- ನಮ್ಮ ಸಿ ಪಿ ಸಾಹೇಬರಾದಂಥ ದಯಾನಂದ ಸಾಹೇಬರು ಹೊಸ ವರ್ಷಾಚರಣೆಯನ್ನ ಈ ತರ ನೀವು ಅನಾಥಾಶ್ರಮಗಳಿಗೆ ಹೋಗಿ, ವೃದ್ಧಾಶ್ರಮಗಳಿಗೆ ಹೋಗಿ ಇಲ್ಲಿ ಮಾಡಿ ಅಂತ ಹೇಳಿದ್ರು. ಆ ಒಂದು ನಿಟ್ಟಿನಲ್ಲಿ ಬಿ ಜೆ ಎಂ ಎಸ್ ಅಲ್ಲಿ ನಮಗಿದೆಲ್ಲ ಒಂಥರ ಆ, ನಾವ್ ಹೇಳೋದು ಸೋನೆ ಪೇ ಸುಹಾಗ, ಎಲ್ಲಾರು ಸಿಕ್ಬಿಟ್ರು ನಮಗಿಲ್ಲಿ. ಇಲ್ಲಿ ವೃದ್ಧಾಶ್ರಮ ಇದೆ, ಅನಾಥಾಶ್ರಮ ಇದೆ, ಡೆಸ್ಟ್ಯೂಟ್ ವುಮೆನ್ಗೆ ಒಂದು ಸೆಂಟರ್ ಇದೆ, ಮತ್ತೆ ಡೆಸ್ಟ್ಯೂಟ್ ಚಿಲ್ಡ್ರನ್ಗೆ ಒಂದು ಸೆಂಟರ್ ಇದೆ, ಮತ್ತೆ ಮಕ್ಕಳಿಗೆ ಒಂದು ಶಾಲೆ ಇದೆ. ಹೊರಗಡೆಯಿಂದಲೂ ಸ್ಕಾಲರ್ಸ್ ಸ್ಕಾಲರ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಸೊ ಐದು ಅಂಗಗಳಿರುವಂತಹ ಈ ಬಿ ಜಿ ಎಂ ಎಸ್ ಸಂಸ್ಥೆ ಒಂದು ರೀತಿ ನಮಗೆ ಆ ಮ್, ಒಂದು ಸಾರ್ಥಕ ಮನೋಭಾವನೆಯನ್ನ ಕೊಡುವಂತಹ ಒಂದು ಸಂಸ್ಥೆ ಆಗಿದೆ. ಸೊ ಇಂತಹ ಸಂಸ್ಥೆಗೆ ಸಾಹೇಬ್ರುಗಳು ಒಂದು ಮಾತು ಹೇಳಿದ ತಕ್ಷಣ, ಇಲ್ಲಮ್ಮ ನಾನು ಬರ್ತೀನಿ, ಇಂತಹ ಉತ್ತಮ ಕಾರ್ಯಕ್ಕೆ ನಾನು ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ಈ ಒಂದು ಇಳಿ ವಯಸ್ಸಿನಲ್ಲಿ ಬಂದು ಅವರು ಬರೋದಿದೆಯಲ್ಲ, ಅದೇ ದೊಡ್ಡ ಆಶೀರ್ವಾದ ನಮಗೆ, ಅದೇ ದೊಡ್ಡ ಆಶೀರ್ವಾದ. ಇನ್ನು ಬಂದು ಇಷ್ಟೆಲ್ಲ ಮಾತನಾಡಿ ನೀವು ಮುಂದೆ ವೃತ್ತಿ ಜೀವನದ ಉದ್ದಕ್ಕೆಲ್ಲ ಇದೇ ತರ ಮಾಡಬೇಕು ಅಂತ ಹೇಳಿದ್ದಾರೆ. Sir, we promise you, until we get retired, every new year we'll celebrate this like this only, sir. Wherever we are wherever we are, we'll celebrate the new year like this. We promise you from our bottom of the hearts. So ಇಂತಹ ಒಬ್ಬ ಸಾಹೇಬರು, ಆ ಒಂದು ಅವಿನಾಭಾವ ಸಂಬಂಧ ಅಂದ್ರೆ ನಮ್ಮ ಆ, ದೊಡ್ಡಪ್ಪನವರಾದಂತಹ ಎನ್ ಜಿ ಸಾಣೆಕೊಪ್ಪ ಅವರು ಸಹ ಡಿ ಎಸ್ ಪಿ ಆಗಿ, ಇನ್ಸ್ಪೆಕ್ಟರ್ ಆಗಿ ಸಾಹೇಬರವರ ಕೈಯಲ್ಲಿ ಕೆಲಸ ಮಾಡಿ ಅತ್ಯುತ್ತಮ ಶಿಷ್ಯರಂತೂ ಕೂಡ ಅನ್ಸ್ಕೊಂಡಿದ್ದಾರೆ. ಅಂತಹ ಒಂದು ಫ್ಯಾಮಿಲಿಗೆ ನಾನ್ ಬಿಲಾಂಗ್ ಆಗಿದ್ದು ಕೂಡ ನನ್ನ ಸುದೈವ ಅಂತಾನೆ ನಾನು ಹೇಳ್ತೀನಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ ಸರ್, ಏನಾದ್ರೂ ನಾವು ಸುಮ್ನೆ ಬಂದು ಹೋಗೋದಲ್ಲ, ನಾವು ಮಾಡಿದಂತಹ ಕೆಲಸ ಸಾರ್ಥಕವಾಗ್ಬೇಕು. ಮತ್ತೆ ಮಕ್ಕಳಿಗೆ ನಾವು ನಮ್ಮ ಪೊಲೀಸರ ಅಂತಂದ್ರೆ ಭಯ ಅಲ್ಲ, ನಾವು ಭರವಸೆ. ಆ, ನಾವು ಯಾವಾಗ್ಲೂ ಪೊಲೀಸರು ಅಂತಂದ್ರೆ ಮೊದಲು ಏನಂತಿದ್ರು.
ಏ, ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು. ಇವತ್ತು ನಾವು ತೆರೆದ ಮನೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ ಮಕ್ಕಳಿಗೋಸ್ಕರ. ಪೊಲೀಸ್ ಸ್ಟೇಷನ್ ಯಾವ ತರ ಕೆಲಸ ಮಾಡ್ತದೆ, ಏನ್ ಕೆಲಸ ಮಾಡುತ್ತೆ, ನಿಮ್ ಮಕ್ಕಳನ್ನ ಒಂದ್ಸಲ ನಮ್ಮ ಎಚ್ ಎಲ್ ಪೊಲೀಸ್ ಠಾಣೆಗೆ ಕರ್ಕೊಂಬನ್ನಿ. ಕರ್ಕೊಂಬಂದ್ರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನಾವು ಯಾವ ತರ ಕೆಲಸ ಮಾಡ್ತೀವಿ ಅಂತ ಹೇಳಿ. ಮತ್ತೆ ಈಗ ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗಿಗೆ ನಾವೆಲ್ಲ ಶಿಫ್ಟ್ ಆಗಿದ್ದೇವೆ. ನಾವು ಪೊಲೀಸರ ಹತ್ರ ಬರೋದಕ್ಕಿಂತ ಹೆಚ್ಚು ನಾವೇ ಪೊ- ಮ- ನಾವೇ ಜನಗಳ ಹತ್ರ ಹೋಗ್ತಾ ಇದ್ದೇವೆ. ಪ್ರತಿ ನಾಲ್ಕನೇ ಒಂದು ಶನಿವಾರದಂದು ನಾವು ಜನ ಮಾಸಿಕ ಜನಸಂಪರ್ಕ ಸಭೆ ಅಂತ ಸ್ಟಾರ್ಟ್ ಮಾಡಿದ್ದೇವೆ ನಮ್ಮ ಸಿ ಪಿ ಸಾಹೇಬರು. ಸೊ ನಾವೇ ಜನರ ಹತ್ರ ಹೋಗಿ ಬೆಸ್ಕಾಂ ಅವ್ರನ್ನ, ಹೆಸ್ಕಾಂ ಅವ್ರನ್ನ, ಇನ್ನಿತರ ಎಲ್ಲ ಒಂದು ಆ, ಒ- ಒಟ್ಟಾಗಿ ಬರೀ ಪೊಲೀಸ್ ಅಷ್ಟೇ ಅಲ್ಲ, ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅವ್ರನ್ನ ಕರ್ಕೊಂಡೋಗಿ ಜನಗಳ ಸಮಸ್ಯೆನ ಆಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ನಾವು ಪೊಲೀಸರು ಅಂತಂದ್ರೆ ನಾವು ಕೂಡ ಡಾಕ್ಟರ್ಗಳೇ, ಹೌದಾ? ಪೊಲೀಸ್ ಅಂದ್ರೆ ಡಾಕ್ಟರ್ ಅಂತ ನಂಬ್ತೀರಾ? ಯಾವ ತರ ಡಾಕ್ಟರ್ ನಾವು? Doctor of social health. Police ಅಂದ್ರೆ ಯಾರು? ಈಗ ಪೊಲೀಸ್ ಸ್ಟೇಷನ್ ಮುಚ್ಚಿಬಿಟ್ರೆ ಏನ್ ಜಾಸ್ತಿ ಆಗತ್ತೆ? ಕಳ್ತನ ಜಾಸ್ತಿ ಆಗತ್ತೆ, ಮತ್ತೆ ಕ್ರೈಮ್ಸ್ ಜಾಸ್ತಿ ಆಗತ್ತೆ, ಮತ್ತೆ ಪೊಲೀಸರು ಇಲ್ಲದೆ ಇದ್ರೆ ಏನಾಗುತ್ತೆ ಸಮಾಜದಲ್ಲಿ? ಅರಾಜಕತೆ ಆಗತ್ತೆ. ಯಾರು ಯಾರ್ ಬೇಕಾದ್ರೆ ಮನೆಗೆ ನುಗ್ಬೋದು, ಯಾರ್ ಏನ್ ಬೇಕಾದ್ರೆ ದರೋಡೆ ಮಾಡ್ಕೊಂಡು ಹೋಗ್ಬೋದು, ಯಾರ್ ಯಾರಿಗ್ ಬೇಕಾದ್ರೆ ಹೊಡಿಬೋದು. ಈಗ ಪೊಲೀಸ್ ಇದ್ರ ಏನ್ ಮಾಡ್ತಾರೆ? ತಡೀತಾರೆ. ಸೊ ಪೊಲೀಸ್ ಅಂದ್ರೆ ಯಾರು? Doctor of social health. Very good. So ನೀವು ಇದೇ ಹೇಳ್ಬೇಕು, ಪೊಲೀಸರು ಅಂದ್ರೆ ಭಯ ಪಡಬೇಡಿ, ನಾವು ಕೂಡ ನಿಮ್ ತರನೇ ಅಲ್ಲಿಂದ ಇಲ್ಲಿ ಎದ್ದು ಬರಕ್ಕೆ ಹತ್ತು ವರ್ಷ ಹಿಡಿತು ನಮಗೆ, ಓದ್ಬೇಕು. ಅದಕ್ಕೆ ಈಗ ನಿಮ್ದೆಲ್ಲದು ಕೆಲಸ ಏನಿದೆ?
ಶ್ರೀ ಮಾನ್ಯ ಓಂ ಪ್ರಕಾಶ್ ಸಾಹೇಬ್ರವರಿಂದ ಈಗ ಒಂದು ಹಿತನುಡಿ.
ಮಾರತ್ಹಳ್ಳಿ ಉಪವಿಭಾಗದ ಎ ಸಿ ಪಿ ಆದ ಡಾಕ್ಟರ್ ಪ್ರಿಯದರ್ಶಿನಿ ಅವರೇ, ಈ ಒಂದು ಭಾರತೀಯ ಮಹಿಳಾ ಗ್ರಾಮೀಣ ಸಂಘದ ಅಧ್ಯಕ್ಷರಾದ Vijayalakshmi madam, A C P Marathahalli ಉಪವಿಭಾಗದ ಇನ್ಸ್ಪೆಕ್ಟರ್ ಆದ ರಮೇಶ್ ಅವರೇ, ಅಜರುದ್ದೀನ್ ಅವರೇ, ಅನಿಲ್ ಅವರೇ, ಸೋನಾರ್ ಅವರೇ, ಮತ್ತು ತಮ್ಮ ವಿಭಾಗದ ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳು ಹಾಗೂ ಸಿಬ್ಬಂದಿಗಳೇ, ಈ ಒಂದು ಒಳ್ಳೆಯ ಕಾರ್ಯಕ್ರಮಗಳು ತಾವು ಏರ್ಪಡಿಸಿದ್ದೀರಿ. ಬಹಳ ಒಳ್ಳೆಯ ಕಾರ್ಯಕ್ರಮ. ಪ್ರತಿ ವರ್ಷ ಈ ಕಾರ್ಯಕ್ರಮ ಕಂಟಿನ್ಯೂ ಮಾಡಬೇಕಂತ ನನ್ನ ಒಂದು ಆಸೆ ಇದೆ. ತಾವು ಮಾಡ್ತೀರಿ ಅಂತ ನಾನು ಡೆಫಿನೆಟ್ ಆಗಿ ನಮಗೆ.
ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರನ್ನ ಸ್ವಾಗತಿಸಬೇಕಾಗಿ ವಿನಂತಿ. ಪ್ರೇಮ್ ಸಿ ಶೇಖರ್, ಮಿಮಿಕ್ರಿ ಹಾಸ್ಯಗಾರರು, ಅವ್ರಿಗೆ ನಿಮಗೆ.
ಎಲ್ರಿಗೂ ನಮಸ್ಕಾರ. ಓಕೆ, ನಾವು ಮಿಮಿಕ್ರಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ದೇವರಿಗೆ ಪ್ರಾರ್ಥನೆ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಇದು ಅಯ್ಯಪ್ಪ ಸ್ವಾಮಿ ಸೀಸನ್ ಆಗಿರೋದ್ರಿಂದ ಎಲ್ಲರೂ ಅಷ್ಟೇ ಸೈಲೆಂಟ್ ಆಗಿದ್ರೆ ನಾನು ಮೂಗ್ನಲ್ಲಿ ಶಹನಾಯಿ ಬರ್ಸ್ತೇನೆ, ಓಕೆನಾ? ಚೆನ್ನಾಗಿದ್ರೆ ಚಪ್ಪಾಳೆ ಹೊಡಿಬೋದು, ಇಲ್ಲ ಅಂದ್ರೆ ಇಲ್ಲ. ಓಕೆ, ಆಗ್ಬೋದಲ್ವಾ?
And all of them are uh, staying here. So whatever uh, service we do, it is all free of cost. Of course, we are getting funded from the government, but we, uh, there are many philanthropists who help us, like Rotary Club, C S G International, and like Madam, and uh, like uh, any kind, we get many donation through kind. So it is very helpful for our students, and it is helping us to take it in a better way in future. So we are very grateful for all the support.
ಇರುವಂತದ್ದು, ಬಿಸಿಲು ಇರುವಂತದ್ದು, ನಮ್ಗೆ ಅಂಥದ್ದೇನ ಚಳಿ ಇರಲ್ಲ ಇಲ್ಲಿ. ಇಲ್ಲಿ ಅದು ಭಾಳ ಈ ಹಾಕೋಬೇಕಾದಂಥದ್ದು ಹಾಕೋಬೇಕಾದಾಗ ಭಾಳ ತ್ರಾಸ ಆಗ್ತಿತ್ತು ನಮ್ಗೆ. ಅದನ್ನ ಮನಗಂಡು ಸಾಹೇಬ್ರ ಅದನ್ನ ತೆಗೆಸಿ ಓನ್ಲಿ ಕ್ರಾಸ್ ಬೆಲ್ಟ್ ಹಾಕೋದ್ರ ಮುಖಾಂತರ ಬ- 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 ಇಲಾಖೆಯಲ್ಲಿ ಭಾರಿ ಬದಲಾವಣೆ ಮಾಡಿದಾರೆ, ಅದನ್ನ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ.
ಸಾಹೇಬ್ರ ನಿಮ್ಮ ಅನುಮತಿ ಇರ್ಬೇಕು. ಮೇಡಮ್ ಅವರ ಫೋ ಇಲ್ಲ, ಫಸ್ಟ್ ರೇವಣ ಸಿದ್ದಪ್ಪ ಸರ್ ಅಂದ್ರ, ಇಲ್ಲ ರೀ ನಾಳೆ ಹಿಂಗ ಫಂಕ್ಷನ್ ಇದೆ, ಅಲ್ಲೆಲ್ಲ ನಾವಿಬ್ರು ಮಾಡ್ಬೇಕಂತ ಹೇಳಿದ್ರೆ ಮೇಡಮ್ ಹೇಳಿದ್ರೆ ಇರ್ಲೇಬೇಕಲ್ಲಿ ಅಂದ್ರೆ. ಏನ್ ಸರ್ ಅಂತ ಕೇಳಿದೆ ನಾನು. ಅಲ್ಲೇನಿಲ್ಲ, ಹುಡುಗರೆಲ್ಲ ಇರ್ತಾರೆ, ನಮ್ದು ಆ್ಯಂಕರಿಂಗ್ ಇರುತ್ತೆ, ನೀವು ಅಲ್ಲಿ ಬಂದು ನಗಿಸ್ಬೇಕು ಅಂತ ಹೇಳಿದ್ರು. ಹೆಂಗ ನಗಿಸೋದು ಸರ್, ಚಿಕ್ಕ ಹುಡುಗರು ಇರ್ತಾರೆ, ಪ್ಲೀಸ್ ನಾನು ಸಿ ಎಂ ಮನೆ ಡ್ಯೂಟಿ ಐತಿ ಹೋಗ್ತೀನಿ ಬಿಡಿ ಸರ್ ಅಂತಂದೆ. ಆದ್ರೆ ಕೇಳಿಲ್ಲ, ಮೇಡಮ್ ಅವ್ರಿಗೆ ಹಚ್ಬಿಟ್ರು. ಮೇಡಮ್ ಅವ್ರು ಚಾರ್ಲಿಗೆ ಹೇಳಿ ಒಬ್ರಿಗೆ ಯಾರಿಗಾರ ರೂಲ್ ನಂಬರ್ ಸೆವೆನ್ ಕೊಡ್ಸು. ಹಿಂಗಾದ್ರೆ ಹೆಂಗು ಹೆಂಗು ನೀವೆಲ್ಲ ಧಾರವಾಡ ಭಾಷೆ ಇದೆ ಹೆಂಗು ಅಂತ ಮೇಡಮ್ ಅವ್ರು ಹೇಳೋದು. ನೆಕ್ಸ್ಟ್ ನಮ್ಮ ಫಂಕ್ಷನ್ ಇದ್ದಾಗ. Thank you madam ಎಲ್ಲರಿಗೂ. ಈಗ ಎಲ್ಲರಿಗೂ ನನಗೊಂದು ಮಾತಾಡಕ್ಕೆ ಅವಕಾಶ ಕೊಡೋದಕ್ಕೆ thank you.
ಇವರು ರೇವಣ್ಣ ಅಂತ ಸರ್, ವಾಕಿಂಗ್ ಅಂತ ಸರ್. ಇವರು ಪಿಳ್ಳ ಅಂತ ಸರ್, ಅಲ್ಲಿ ಪಟ್ಟ ಶಿಷ್ಯ ಸರ್. ಎಲ್ಲರೂ ಆಲ್ the best. ಏ, ನಮ್ಮ signature style. All the best. Thank you, thank you.
Event. So we can see it, and children are also very happy. And uh, I thank uh, retired D G and I G P Mister Om Prakash sir and D C P Doctor Shiv Kumar Gunare I P S, A C P Doctor Pris- uh, Priyadarshini Madam, Inspector Mohammad Azaruddin sir, H A L Police Station, Mister Ramesh Rotti, Inspector Bellandur Station, Mister Prem C. Shekhar for his wonderful performance, and uh, uh, from the other organization whoever have come here, and from the government school and teachers who have supported us. Within a short period they were here and uh, to enjoy the session. Thank you very much, sir. Thank you.
ಆ, ಈ ಒಂದು.